ಓಕೆ, ನಮ್ಮ ಜೊತೆ ಈಗ ಮಾಜಿ ಸಚಿವರಾದಂಥ ಸುನೀಲ್ ಕುಮಾರ್ ಅವರು ಇದ್ದಾರೆ. ಇವತ್ತು ಬಜೆಟಿಂದ ಹೊರ ಬಂದಿದ್ದಾರೆ, ಯಾಕೆ ಅಂತ ಅವ್ರನ್ನ ಪ್ರಶ್ನೆ ಮಾಡೋಣ. ಸರ್, ಇವತ್ತು ಬಜೆಟಿಂದ ಹೊರ ಬಂದ್ರಿ, ಮಂಡನೆ ಮಾಡ್ತಾ ಇದ್ರು ಕೂಡ, ಯಾಕೆ ಸರ್?
ರಾಜ್ಯದ ಬಜೆಟ್ನಲ್ಲಿ ರಾಜ್ಯ ಸರ್ಕಾರದ ಬಗ್ಗೆ ಏನನ್ನೂ ಹೇಳದೆ ಕೇವಲ ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡಲಿಕ್ಕೆ ರಾಜ್ಯದ ಬಜೆಟನ್ನು ಬಳಸಿಕೊಂಡಿದ್ದಾರೆ. ಈ ಪಾವಿತ್ರ್ಯತೆಯನ್ನು ಕಾಪಾಡದಲ್ಲೇ ಇರುವಂಥ ಹಿನ್ನೆಲೆಯಲ್ಲಿ ನಾವು ರಾಜ್ಯದ ಬಜೆಟಿನ ಭಾಷಣವನ್ನು ಇವತ್ತು ಬಹಿಷ್ಕಾರ ಮಾಡಿ ಸಭಾತ್ಯಾಗವನ್ನು ಮಾಡಿದ್ದೇವೆ.
ಅಲ್ಲ ಸರ್, ಈಗ ಕಾಂಗ್ರೆಸ್ ಅವ್ರು ಹೇಳ್ತಿರೋದು ಅಭಿವೃದ್ಧಿಯಾದಂಥ ಬಜೆಟ್ ಮಂಡಿಸಿದ್ದಾರೆ, ಆಲೋಚನೆ ಮಾಡಿ ಬಜೆಟ್ ಮಂಡಿಸಿದ್ದಾರೆ, ಆದರೂ ಕೂಡ ಕಾಂಗ್ರೆಸ್ ಬಿಜೆಪಿ ಕೆಲವು ಪ್ರತಿಭಟನೆಗಾಗಿ ಅಂದರೆ ವಿರೋಧಕ್ಕಾಗಿ ವಿರೋಧ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ.
ರಾಜ್ಯಪಾಲರ ಭಾಷಣದಲ್ಲೂ ಕೂಡ ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡಲಿಕ್ಕೆ ಬಳಕೆ ಮಾಡಿಕೊಂಡ್ರು. ಕಳೆದ ಬಜೆಟ್ನಲ್ಲಿ ಪ್ರಕಟಣೆ ಮಾಡಿದಂಥ ಯಾವ ಅನುದಾನಗಳನ್ನು ಕೂಡ ಅಭಿವೃದ್ಧಿಗೋಸ್ಕರ ಈ ಸರ್ಕಾರ ಬಳಸಲಿಲ್ಲ. ತನ್ನ ವೈಫಲ್ಯಗಳನ್ನು ಮುಚ್ಚಿ ಹಾಕೊಳ್ಳಿಕ್ಕೆ ಕೇಂದ್ರ ಸರ್ಕಾರದ ಮೇಲೆ ಟೀಕೆಯನ್ನು ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ತನ್ನ ಸಂಪನ್ಮೂಲಗಳನ್ನು ಬಳಕೆ ಮಾಡಿಕೊಂಡು ಅದನ್ನು ಬಳಸ್ಕೊಳ್ಳಿಕ್ಕೆ ಅಸಮರ್ಥನಾಗಿರುವಂಥ ರಾಜ್ಯ ಸರ್ಕಾರ ಕೇವಲ ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡಲಿಕ್ಕೋಸ್ಕರ ಮಾತ್ರ ಬಳಕೆ ಮಾಡಿದೆ. ಇದನ್ನು ಖಂಡಿಸಿ ಇವತ್ತು ನಾವು ಪ್ರತಿಭಟನೆಯನ್ನು ಮಾಡಿದೆವು.
Thank you. ಇಷ್ಟು ಸುನೀಲ್ ಕುಮಾರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ರೋಹಿತ್ ಜೊತೆ KS ಮತ್ತಿನಾಯಕ, BTV Bengaluru.